ವೀಕ್ಷಕರೇ, ಆನ್ಲೈನ್ ಮೋಸ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿದೆ. ಈ ಬಗ್ಗೆ ಪೊಲೀಸರು ಎಷ್ಟೇ ಜಾಗೃತಿ ಮೂಡಿಸಿದರೂ ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿನಿತ್ಯ ಆನ್ಲೈನ್ ಮೋಸ ನಡೆಯುತ್ತಲೇ ಇದೆ. ಈಗ ಈ ಮೋಸಕ್ಕೆ ಹೊಸ ಸೇರ್ಪಡೆಯಾಗಿದೆ. ಈವರೆಗೂ ನೀವು ಕೇವಲ ನಿಮ್ಮ ಖಾತೆಯಲ್ಲಿನ ಹಣ ಮಾತ್ರ ಕಳೆದುಕೊಳ್ಳುತ್ತಿದ್ದೀರಿ. ಆದರೆ ಇದೀಗ ನಿಮ್ಮ ಮರ್ಯಾದೆಯು ನಡು ಬೀದಿಯಲ್ಲಿ ಹರಾಜಾಗಲಿದೆ. ಇದರಿಂದ ನೀವು ಮುಖ ತೋರಿಸಲು ಸಾಧ್ಯವಾಗದ ಸ್ಥಿತಿ ಎದುರಿಸಬೇಕಾಗುತ್ತದೆ. ಹಾಗಾದರೆ ಏನು ಅಂತಹ ಮೋಸ ಅಂತೀರಾ? ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಆ್ಯಪ್, ಇದೇ ರೀತಿಯಲ್ಲಿ ನಿಮಗೊಂದು ಸಂದೇಶ ಬರಲಿದೆ. ಹಾಗೆ ಬಂದ ಸಂದೇಶ ನೋಡಿದ ಕೂಡಲೇ ಪಾಪ ವಿಟಪುರುಷರಾದವರು ಸುಮ್ಮನಿರಲು ಸಾಧ್ಯವೇ? ಏನೋ ನೋಡೇ ಬಿಡೋಣ ಅಂತ ಕ್ಲಿಕ್ ಮಾಡಿದಿರಿ ಅಂದರೆ ಅಶ್ಲೀಲ ಚಿತ್ರಗಳು ನೀವು ಸದಸ್ಯರಾಗಿರುವ ಎಲ್ಲ ವಾಟ್ಸಾಪ್ ಗುಂಪುಗಳಿಗೆ ಹಂಚಿಕೆಯಾಗಲಿವೆ. ಅದು ನಿಮ್ಮ ಹೆಸರಿನಲ್ಲಿ. ನಿಮಗೆ ಅರಿವಿಲ್ಲದೆ ಈ ಅಶ್ಲೀಲ ಚಿತ್ರಗಳು ಶೇರ್ ಆಗಲಿದ್ದು, ನಿಮ್ಮ ವ್ಯಕ್ತಿತ್ವದ ಬಗ್ಗೆಯೂ ನಿಮ್ಮ ಆತ್ಮೀಯರು ಸಂದೇಹ ಪಡುವ ಪರಿಸ್ಥಿತಿ. ಅಶ್ಲೀಲ ಭಂಗಿಯಲ್ಲಿರುವ ಚಿತ್ರಗಳು ನೀವು ಸದಸ್ಯರಾಗಿರುವ ಎಲ್ಲ ಗುಂಪುಗಳಿಗೆ ಕ್ಷಣ ಮಾತ್ರದಲ್ಲಿ ಶೇರ್ ಆಗಲಿದೆ. ಅದು ನಿಮ್ಮ ಕುಟುಂಬದ ವಾಟ್ಸಾಪ್ ಗ್ರೂಪ್ ಆಗಿರಲಿ, ನೀವು ಕರ್ತವ್ಯ ನಿರ್ವಹಿಸುವ ಕಂಪನಿ ಗ್ರೂಪ್ ಆಗಿರಲಿ, ಕ್ಷಣದಲ್ಲಿ ಶೇರ್ ಆಗಲಿದೆ. ಅದು ನಿಮ್ಮ ಹೆಸರಿನಲ್ಲಿ, ಅಂದರೆ ನೀವೇ ಶೇರ್ ಮಾಡಿದ ರೀತಿಯಲ್ಲಿ ಹಂಚಿಕೆಯಾಗಿರುವ ಕಾರಣ ಅದನ್ನು ನೀವೇ ಶೇರ್ ಮಾಡಿದ್ದೀರಿ ಎಂಬ ಭಾವನೆ ನಿಮ್ಮ ಆತ್ಮೀಯರಲ್ಲಿ ಬರಲಿದೆ. ಸಾರ್ವಜನಿಕ ಗುಂಪಿನಲ್ಲಿ ಇಂತಹ ಚಿತ್ರಗಳನ್ನು ಶೇರ್ ಮಾಡಿದ ಆರೋಪಕ್ಕೆ ನೀವು ತಪ್ಪು ಮಾಡದೆಯೇ ನೀವು ಗುರಿಯಾಗಲಿದ್ದೀರಿ. ಇದರಿಂದಲೇ ನಾನು ಮೊದಲೇ ಹೇಳಿದ್ದು, ನಿಮ್ಮ ಮರ್ಯಾದೆ ನಡು ಬೀದಿಯಲ್ಲಿ ಹರಾಜಾಗಲಿದೆ ಅಂತ. ಇದೇ ಆ್ಯಪ್ ಇಂದು ಬೆಳಿಗ್ಗೆ ಚಿಕ್ಕಬಳ್ಳಾಪುರದ ಹಲವರಿಗೆ ವಾಟ್ಸಾಪ್ ಮೂಲಕ ಬಂದಿದ್ದು, ಕುತೂಹಲ ತಾಳಲಾರದೆ ಕೆಲವರು ಡೌನ್ಲೋಡ್ ಮಾಡಿದ್ದಾರೆ. ಪರಿಣಾಮ ಎಲ್ಲ ಗ್ರೂಪ್ಗಳಿಗೆ ಅಶ್ಲೀಲ ಚಿತ್ರಗಳು ಹಂಚಿಕೆಯಾಗಿದ್ದು, ಪಾಪ ಅವರು ನುಂಗಲಾರದೆ ಉಗುಳಲಾರದ ಸ್ಥಿತಿಯಲ್ಲಿ ಕೈ ಕೈ ಹಿಸುಕಿಕೊಳ್ಳುತ್ತಿದ್ದಾರೆ. ಹಾಗಾಗಿಯೇ ನಾನು ಮೊದಲೇ ಹೇಳಿದ್ದು, ಆನ್ಲೈನ್ ಎಂದರೆ 100 ಬಾರಿ ಯೋಚಿಸದೆ ಯಾವುದೇ ತೀರ್ಮಾನ ಕೈಗೊಳ್ಳಬಾರದು. ಒಂದು ವೇಳೆ ದುಡುಕಿದರೆ ಮಾನ ಮರ್ಯಾದೆ ಕಳೆದುಕೊಳ್ಳಬೇಕಾಗುತ್ತದೆ. ಈ ವಿಚಾರ ಎಲ್ಲರಿಗೂ ತಿಳಿಯಲಿ ಎಂಬ ಉದ್ದೇಶದಿಂದಲೇ CTV news ಇಂದು ವಿಶೇಷ ವರದಿ ಪ್ರಸಾರ ಮಾಡಿದ್ದು. ನಿಮಗೇನಾದರೂ ಇಂತಹ ಸಂದೇಶ ಬಂದರೆ ಕೈಬಿಡಿ ಅಷ್ಟೇ. News bureau, CTV news, Chikkaballapur.